ಫೈನಲ್ ಆಗಿ ಈಗ ಗೋಳಗುಮ್ಮಟ ಕಾಂಪೌಂಡ್ ಒಳಗಡೆ ಎಂಟ್ರಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ ಒಳಗಡೆ ಹೋಗಿ. ನಾನು ಫಸ್ಟ್ ಟೈಮ್ ಇಷ್ಟು ವರ್ಷ ಆದರೂ ಇನ್ನೂ ಒಂದು ಸಲ ಬಂದಿಲ್ಲ.
ಹೆಂಗಲ್ಲ ಜನ ಹೊರಗೆ ಬಿಟ್ಲ ಇವ್ರನ್ನ.
ನೀ ಬಂದಿದ್ದೇನು?
ಬಿಜಾಪುರ್ಕ ಬಂದಿಲ್ಲ ನಾನು.
ವಿಜಾಪುರಕ್ಕೆ ಬಂದಿಲ್ಲ ಅಂತ ನಮ್ಮ ದೋಸ್ತ. ಏನು ಗೋಳಗುಮ್ಮಟ ನೋಡ್ತಾನೋ. ನಾವು ಬಂದೀವಿ ಕರೆ ಗೋಳಗುಮ್ಮಟ ನೋಡಿಲ್ಲ, ಇದ ಫಸ್ಟ್ ಟೈಮ ಈಗ ಒಳಗೆ ಹೋಗ್ತಾ ಇದ್ದೀವಿ. ಮಾರಿದು ಹೆಂಗಾಗ್ಯಾವ ನೋಡ್ರಿ ಒಟ್ಟ. ಈಗ ಒಂದಿಟ್ಟು ಮಾರಿ ತೊಳ್ಕೊಂಡು ತಲೆ ಹಾಕೊಂಡು ಬಂದೀವಿ ಅಂತೇಳಿ ಭಾಳ ಒಟ್ಟ ಪೇಪರ್ ಬರ್ದು ಬರಿಬಾರ್ದಾಗೈತಿ ನಮ್ಮ ಜೀವನ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈಗ ಒಟ್ಟ ಇವನ್ ಮಾರಿ ನೋಡ್ರಿ, ಇವ್ನು ಮಾರಿ ತೋ ಮಾರಿ ತೋರಿಸಿದ್ರೆ ಚಂದ ಕಾಣತೈತಿ. ಮತ್ತೆ ತಲೆ ಹಾಕೊಂಡು ಆಟ ಏನೇ ಹಚ್ಕೊಂಡು ಅದಕ್ಕೆ ಚಂದ ಕಾಣತಾನ. ಈಗ
ಇನ್ನೊಮ್ಮೆ ಮಾರಿ ತೋರ್ಸ ಹೆಂಗ
ಚಂದ ಕಾಣ್ತೇಳಿ. ಈಗ ಟಿಕೆಟ್ ತೊಗೋಬೇಕು ಅನ್ಸುತ್ತೆ. ಇಲ್ಲಿ ಟಿಕೆಟ್ದವ್ರು ಕುಂತವ್ರೆ, ಟಿಕೆಟ್ ತೊಗೊಂಡು ಆಮೇಲೆ ಒಳಗಡೆ ಹೋಗೋಣ.
ಕೌಂಟ್ರು.
ಎಲ್ಲ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ಗೂಗಲ್ನಲ್ಲಿ ಹೋಗಿಬಿಟ್ಟು ಅಲ್ಲಿ ಸ್ಕ್ಯಾನರ್ ಇರುತ್ತೆ ಒಂದು, ಆ ಸ್ಕ್ಯಾನರ್ನ ಸ್ಕ್ಯಾನ್ ಮಾಡಿಬಿಟ್ರೆ ಅದು ವೆಬ್ಸೈಟ್ಗೆ ಹೋಗುತ್ತೆ. ವೆಬ್ಸೈಟ್ನಲ್ಲಿ ಹೋಗಿ address, email, mobile number, age ಹಾಕಿಬಿಟ್ಟು ಅಲ್ಲಿ ಸಬ್ಮಿಟ್ ಕೊಟ್ಟರೆ ಆಯಿತು, ನಿಮ್ಮದು ಟಿಕೆಟ್ ಬರುತ್ತೆ. ಆಮೇಲೆ ಟ್ವೆಂಟಿ ರುಪೀಸ್ನ ಒಬ್ಬರಿಗೆ ಟ್ವೆಂಟಿ ರುಪೀಸ್ ಪೇ ಮಾಡಬೇಕಾಗುತ್ತೆ. ಆಮೇಲೆ ಟಿಕೆಟು ಅಲ್ಲೇ ನಿಮ್ಗೆ ತೋರಿಸುತ್ತೆ. ಆ ಟಿಕೆಟ್ನ ಸೆಕ್ಯೂರಿಟಿಗೆ ಅವರಿಗೆ ತೋರಿಸಿದ್ರೆ ಒಳಗಡೆ ಬಿಡ್ತಾರೆ. ಆಮೇಲೆ ಒಳಗಡೆ ಬಂದ್ವಿ ನಾವು. ಹಾಗೆ ಮುಂದ್ಗಡೆ ಬಂದ್ವಿ. ಇದೇನು ಎದುರುಗಡೆ ನೋಡ್ತಾ ಇದ್ದೀರಲ್ವಾ, ಇದ್ರ ಮೇಲೆ ಗುಮ್ಮಟ ಇದೆ ಅಂತ ತಿಳ್ಕೊಂಡಿದ್ವಿ. ಇಷ್ಟು ದೊಡ್ಡದಾಗಿರೋ ಕೋಟೆ ಇದೇನಂತಾರೆ, ಈ ನಾವು ಎಲ್ಲಿ ನೋಡಿರ್ಲಿಲ್ಲ, ಹೋಗಿ ಇರ್ಲಿಲ್ಲ, ಎಲ್ಲಿ ಪ್ರವಾಸಕ್ಕೂ ಸಹ ನಾವು ಎಲ್ಲಿ ಹೋಗಿಯೂ ಇಲ್ಲ. ಅದರಿಂದ ಇದೇನ್ ನೋಡ್ತಾ ಇದ್ರಲ್ವಾ, ಇದು ವಸ್ತು ಸಂಗ್ರಹಾಲಯ. ಶುಕ್ರವಾರ ದಿನ ರಜೆ ಇರುತ್ತದೆ ಅಂತ ಇತ್ತು. ಅಯ್ಯಪ್ಪೋ ಅಂತ ಸುಮ್ನೆ ಮತ್ತೆ ಹಾಗೆ ನೋಡ್ತಾ ನೋಡ್ತಾ ಹಾಗೆ ಇದ್ವಿ.
ಕೆಬನೋ ಏನು ಕಲ ಮತ್ತ.
ಈಗೇನ್ ನೋಡ್ತಾ ಇದೀರಲ್ವಾ, ಈ ತರ ಕೆಬ್ಬಂದು ಅಂತ ಗೊತ್ತಾಗ್ತಿಲ್ಲ, ಈ ಕಡೆ ಕಲ್ಲಿಂದು ಅಂತ ಗೊತ್ತಾಗಲ್ಲ. ಇದು ನೋಡಿದ್ರೇನೆ ಗೊತ್ತಾಗುತ್ತೆ ಇದು ಕೆಬ್ಬಂದಂತ. ಡಿಸೈನ್ ಯಾವ ತರ ತೆಗ್ದಿದ್ದಾರೆ ನೋಡಿ. ಆಗ್ಲೇ ಮುಂದ್ಗಡೆ ಎಲ್ಲ ಕಟ್ಟಾಗಿ ಹೋಗಿದಾವೆ ಮಾರಿ, ಅದು ಆನೆ ಸೊಂಡಿ ಇರೋ ತರ ಇದ್ದು. ನಾವು ಬಂದಾಗ ಯಾರು ಜನನೇ ಇರ್ಲಿಲ್ಲ. ನಾವು ಬಂದ ಮೇಲೆ ನೋಡಿ ಎಲ್ಲ ಜನ ಬಂದ್ರು. ನಮ್ ಕಾಲ್ಗುಣನೇ ಹಾಗೆ.
ಮಜಾ ಆಯಾ.
ಈ ನನ್ನ ಮಗನು, ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಸ್ವೀ ನಾವು ಊಹೆನೆ ಮಾಡ್ಕೊಳ್ಳೋದು ಮಾಡ್ಕೊಂಡಿರೋದಿಲ್ಲ, ಆ ರೀತಿ ಡಿಸೈನ್ ಮಾಡಿರ್ತಾರೆ. ಇಲ್ಲಿ ನೋಡ್ತಾ ಇದೀರಲ್ವಾ, ಈ ಕಡೆ ಕೈ ಹಚ್ಚಿ ನೋಡ್ಲಿಕ್ಕೆ ಹೋದ್ರೆ ಅಲ್ಲೊಂದು ಡಿಸೈನು, ಇಲ್ಲೊಂದು ಡಿಸೈನು ಅಂತ ಬೇರೆ ಬೇರೆ ರೀತಿಯಾಗಿ ಡಿಸೈನ್ ಮಾಡಿರ್ತಾರೆ. ಹಾಗೆ ಸುತ್ತುಕಟ್ಲು ಇದು ಹಾಕಿದ್ದಾರೆ, ಚೈನ್ ನಿಂದ ಕವರ್ ಮಾಡಿದ್ದಾರೆ. ಇದು ಗುಮ್ಮಜ್ ಏನಿದೆ ಅಲ್ವಾ, ಅದು ಬ್ಯಾಕ್ ಸೈಡ್ ಇದೆ ಹಿಂದ್ಗಡೆ. ಹಾಗೆ ಇದೇನ್ ನೋಡ್ತಾ ಇದೀರಲ್ವಾ, ಕೆತ್ತಿ ಸೈಡ್ ಗಡೆ ಉಗಿದಿದ್ದಾರೆ ಕಲ್ಲುಗಳನ್ನ. ಇದು ಕೋಟೆ ಹಿಂದ್ಗಡೆ ಗುಮ್ಮಟ ಇರೋದು. ಸುತ್ತಮುತ್ತಲು ಬಹಳಷ್ಟು ಗಾರ್ಡನ್ ಮಾಡಿದ್ದಾರೆ ಪೂರ್ತಿಯಾಗಿ ನೋಡ್ಲಿಕ್ಕೆ. ನೋಡ್ತಾ ಇದೀರಲ್ವಾ, ಇದು ಎಂಟು ಫ್ಲೋರ್, ಎಂಟು ಫ್ಲೋರ್ ಮೇಲ್ಗಡೆ ಇದೆ. ಎಂಟು ಫ್ಲೋರ್ ಆದ್ಮೇಲೆ ಅದರ ಮೇಲೆ ಗುಮ್ಮಟ ಇದೆ. ವಿಚಾರ ಮಾಡಿ ಎಷ್ಟು ಎತ್ತರ ಇರ್ಬೋದು ಅಂತ. ಇಡೀ ಜಗತ್ತಿನಲ್ಲಿಯೇ ಇಷ್ಟು ದೊಡ್ಡ ಗುಮ್ಮಟ ಎಲ್ಲಿಯೂ ಇಲ್ಲಂತೆ. ಮತ್ತೆ ಇಷ್ಟು ದೊಡ್ಡ ಗುಮ್ಮಟ ಇದ್ರು ಇಷ್ಟು ದೊಡ್ಡ ಗುಮ್ಮಟಕ್ಕೆ ಕಂಬನೇ ಇಲ್ಲದೆ ನಿಂತಿದೆ ಅಂತೆ ಗುಮ್ಮಟ. ಸುತ್ತುವರಿ ಈಗ ಒಂದು ಮನೆ ಕಟ್ಟಬೇಕಾದ್ರೆ ನಾಲ್ಕು ಕಡೆ ಆಗಲಿ ನಾವು ಕಂಬ ನಿಂದ್ರಿಸಿ ಮನೆ ಹಾಕ್ತಿವಿ. ಆಮೇಲೆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ನಾವು ಕಾಲಮ್ಗಳನ್ನ ಹಾಕಿ ಕಟ್ತೀವಿ. ಆದ್ರೆ ನೋಡ್ತಾ ಇದ್ದೀರಲ್ವಾ, ಒಂದು ಕೂಡ ಇಲ್ಲಿ ಕಂಬನೇ ಇಲ್ಲದೆ ಕಾಲಮ್ಗಳಿಲ್ಲದೆ ಇದನ್ನ ಹೇಗೆ ಬಿಲ್ಡ್ ಮಾಡಿದ್ದಾರೆ ಅಂತ.
ನಮಗೆ ಗೊತ್ತಿರಲಿಲ್ಲ ಇಡೀ ಜಗತ್ತಿನಲ್ಲೇ ಇದು ಈ ತರ ಇದೆ ಅಂತ. ನಮ್ಮ ವಿಜಯಪುರದಲ್ಲಿ ನಮಗೆ ಹೆಮ್ಮೆ ಇತ್ತು, ಈ ತರ ನೋಡಕ್ ಬಂದಿದೀವ ಅಂತೇಳಿ. ಬೇರೆ ಬೇರೆ ದೇಶದಿಂದ ಸಹ ಫಾರಿನರ್ಸು ಬಂದಿದ್ರು ಅಲ್ಲಿ ನೋಡ್ಲಿಕ್ಕೆ. ಅಯ್ಯಯ್ಯೋ, ಇಲ್ಲೇ ಇದ್ದ ನಮ್ಮ ಊರ್ ಹತ್ರನೇ ಇದ್ದು ನಾವು ನೋಡ್ಲಿಲ್ಲ, ಈಗ ನೋಡ್ತಾ ಇದೀವಲ್ಲ ಅಂತೇಳಿ ಅನಿಸ್ತು. ಆಗಿನ ಕಾಲದಲ್ಲಿ ಇಲ್ಲಿ ಏನಿದೆ ಅಲ್ವಾ, ಕಾಲನ್ನ ತೊಳ್ಕೊಂಡು ಒಳಗಡೆ ಹೋಗೋದಿದೆ ಇತ್ತು ಅಂತೆ. ಹಾಗೆ ಮುಂದ್ಗಡೆ ಬಂದ್ರೆ ನಿಮ್ಗೆ ಕೋಟೆ ಎಂಟ್ರೆನ್ಸು, ಮೇನ್ ಎಂಟ್ರೆನ್ಸು ಕಾಣಿಸುತ್ತೆ ನಿಮ್ಗೆ. ಗೋಲ್ ಗುಮ್ಮಜ್ನ ಎಂಟ್ರೆನ್ಸ್ ಕಾಣಿಸುತ್ತೆ. ಈ ಕಡೆ ನಾಲ್ಕು ಭಾಗದಲ್ಲಿ ಎಂಟೆಂಟು ಫ್ಲೋರ್ನ ನಾಲ್ಕು ಇವೇನ್ ನೋಡ್ತಾ ಇದ್ರಲ್ವಾ ದಂಡಿಗೆ ಅವು ಕಾಣುತ್ತೆ. ಈ ಬಾಗಿಲು ಏನ್ ನೋಡ್ತಾ ಇದ್ರಲ್ವಾ, ಇದು ಪೂರ್ತಿಯಾಗಿ ಕಲ್ಲಿಂದಾನೆ. ಒಳಗಡೆ ಬಾಗಿಲಿರೋದು ಬಂದ್ಬಿಟ್ಟು ಅದು ಸಾಗವಾನಿ ಕಟ್ಟಿಗೆದು. ಅದಕ್ಕೆ ಎಲ್ರು ಮನೆಗೆ ಸಾಗವಾನಿ ಕಟ್ಟಿಗೆ ಬಾಗಿಲನ್ನ ಮಾಡಿಸೋದು. ನಾಲ್ಕುನೂರು ವರ್ಷಗಳ ಹಳೆಯ ಸಾಗವಾನಿ ಕಟ್ಟಿಗೆ ಬಾಗಿಲು ನೋಡಿ ಅದು. ಹಾಗೆ ಒಳಗಡೆ ಬಂದ್ವಿ. ಸಿ ಸಿ ಕ್ಯಾಮ್ರಾಗಳು ಸಹ ಇದ್ದು ದಂಡಿಗೆ ನಿಂತು ಫೋಟೋ ತಕ್ಕೊಳ್ಳಿ ಅಂದ್ರು ಅವರು. ಅವ್ರಿಗೇನ್ ಗೊತ್ತು ನಾವು ವಿಡಿಯೋ ಮಾಡ್ತಾ ಇದೀವಿ ಅಂತ. ಹಾಗೆ ಒಳಗಡೆ ಬಂದ್ವಿ. ಇಲ್ಲೇ ಇದೇನ್ ನೋಡ್ತಾ ಇದ್ರಲ್ವಾ, ಈ ಕಡೆ ಹೋಲ್ಗಳು, ಕೆಳಗಡೆ ಗ್ರೌಂಡ್ ಇದೆ ಅಂತೆ ಹಾದಿ. ಇದೇನ್ ನೋಡ್ತಾ ಇದ್ದೀರಲ್ವಾ, ಅವರು ತೀರಿ ಹೋದ ನಂತರ ಮಸೀದಿ ಮಾಡಿದ್ದಾರೆ. ಹಾಗೆ ನಾವು ಮೇಲ್ಗಡೆ ಹೋಗ್ಲಿಕ್ಕೆ ಯಾವ ಕಡೆ ಹಾದಿ ಅಂತೆ ಅಂತ ನೋಡ್ತಾ ಇದ್ವಿ. ಮೇಲ್ಗಡೆ ನೋಡ್ತಾ ಇದ್ದೀರಲ್ವಾ, ಇದು ಮೇಲ್ಗಡೆ ಎತ್ತರನೂ ಬಾಳ ಅನಿಸ್ತು. ಮತ್ತೆ ಕ್ಯಾಮ್ರಾ ಇಲ್ಲೇ ಮೇಲ್ಗಡೆ ಇತ್ತು, ಅದಕ್ಕೆ ಕೆಳಗಡೆ ಬಂದು ನಿಂತ್ಕೊಂಡಿದ್ವಿ. ಅದೇನ್ ನೋಡ್ತಾ ಇದ್ದೀರಲ್ವಾ, ಮುಂದೆ ಹೋದಂಗೆ ಹೋದಂಗೆ ಒಂದ್ ಸ್ವಲ್ಪ ಸ್ಟ್ರಿಕ್ ಆಗ್ಬೋದು. ಯಾವ್ಯಾವ್ದನೋ ಬಂದ್ ಮಾಡ್ತಾ ಇದ್ದಾರೆ ಈಗ ಒಳಗಡೆ. ಮೊದಲಿಗೆ ಪೂರ್ತಿ ಅಲಾವಿತ್ತು, ಎಲ್ಲಾ ಕಡೆನೂ ಕ್ಯಾಮ್ರಾ ಹಿಡ್ಕೊಂಡು ತಿರ್ಗಾಡ್ತಿದ್ರು. ಈಗಾದ್ರೂ ತಿರ್ಗಾಡ್ಬೋದು, ಒಂದ್ ಸ್ವಲ್ಪ ಸ್ವಲ್ಪ ಸ್ಟ್ರಿಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಡ್ಲು ಬಿಟ್ಟಂಗೆಲ್ಲ ಪೂರ್ತಿ ನಾಶ ಮಾಡ್ಲಿಕ್ಕೆ ನೋಡುವಂತ ಜನ ಎಲ್ರು ಹಾಗೇನೆ. ಇಲ್ಲಿ ಮೇಲ್ಗಡೆ ಗೊತ್ತಾಗುತ್ತೆ ಏನೋ ಒಂದ್ ಸ್ವಲ್ಪ ಹೋದಾಗ ಹೇಗಂತ. ಹಾಗೆ ಒಳಗಡೆ ಬಂದ್ವಿ ನಾವು. ಮೇಲ್ಗಡೆ ಯಾವ ಕಡೆ ಅಂತ ತೋರಿಸಿದ್ರೆ ಅಲ್ಲಿ ಮೂಲೆಯಲ್ಲಿ ಹಾದಿತ್ತು. ಈ ಕಡೆ ಮೇಲ್ಗಡೆ ಹೋಗ್ಲಿಕ್ಕೆ ಬಂದ್ವಿ. ಬಂದ್ಬಿಟ್ಟು ಇಲ್ಲೆಲ್ಲಿ ಹಾದಿದೆಯಪ್ಪ ಅಂತೇಳಿ ಮೇಲ್ಗಡೆ ನೋಡಿದ್ವಿ, ಎಲ್ಲಿ ಹಾದಿ ಗೊತ್ತಾಗ್ಲಿಲ್ಲ. ಮತ್ತೆ ವಾಪಸ್ ಹೋದ್ವಿ, ಹಾದಿ ಬಂದ್ವಿ ಅಂತ.
ನಿಮ್ಮ ಮುಂದೆ ಹೋಗಂದ್ರೆ ಕಾಮಕತ್ತಿ ವಿಡಿಯೋ. ಸಕಾಸ್ ಹೋಗು ಸಕಾಸ್.
ಹಾಗೆ ಹೊರಗಡೆ ಬಂದ್ವಿ, ಹಾದಿ ಯಾವ ಕಡೆ ಇದೆ ಅಂತ.
ಈ ಕಡೆ ಬಾ, ಈ ಕಡೆ ಇಲ್ಲಿ ಐತಿ. ಯಾ ಮ್ಯಾಲ ಕಡೆ ಹೋಗೋದ್ರಿ ಬಾಗಲ್.
ಕಾಣ್ದೇ ಇರೋ ರೀತಿ ಮಂತ್ರ ಗಿಂತ್ರ ಹಾಕಿ ಒಳಗಡೆ ಇಟ್ಟು ಬಿಟ್ಟವ್ರ ಅಂತ ಹುಡ್ಕಾಡ್ತಾ ಇದೀವಿ. ಎಲ್ಲಿದೆ ಬಾಗ್ಲ ಅಂತ ಗೊತ್ತಾಗ್ತಾನೆ ಇಲ್ಲ. ನಾವು ಸುಮ್ನೆ ಈ ತರ ಹೀಗೆ ಒಂದ್ಸಲ ನೋಡ್ಕೊಂಡ್ ಬಿಟ್ವಿ, ಆದ್ರೆ ಇಲ್ಲಿ ಇರುತ್ತೆ ಅಲ್ವಾ, ನಾವು ನೋಡ್ಲೇ ಇಲ್ಲ.
ಅಯ್ಯಪ್ಪ, ಇಲ್ಲಿ ಐತಿ ನೋಡೇ ಇಲ್ಲ ನಾವು.
ಅವರು ಟೆಕ್ನಿಕಲ್ ಅವ್ರು ಎಷ್ಟು ತಲೆ ವಯಸ್ಸಾಗ ನೋಡವ್ರೆ.
ಅಂದ್ರೆ ಯಾರೇ ಬಂದ್ರೆ ಮ್ಯಾಲ ಹೋಗೋದು ಗೊತ್ತಾಗ್ಬಾರ್ದು, ಪಟ್ನ ಹಾದಿ ಎಲ್ಲಿ ಐತೆ ಅನ್ನೋ ಸಕಟ್ ಗೊತ್ತಾಗ್ಬಾರ್ದು. ಆ ನಮೂನಿ ಹಾದಿ ಮಾಡಿದಾರ.
ಹ್ಮ್ ಇಲ್ಲಿ ಬಂದ ಇಲ್ಲಿ ಬಂದಂದ್ರ ಹೊರಗ ಬಂದ ಟಿಕೆಟ್ ನೋಡ್ತಾನು ಇಲ್ಲಿ ಕಾಣಂಗ ಅವನೇ.
ಹ್ಮ್ ದಯವಿಟ್ಟು ಇಲ್ಲಿ ಯಾರು ಉಗುಳಬಾರದು. ಇಲ್ಲಿ ನೋಡ್ತಾ ಇದ್ರಲ್ವಾ ಕೆಳಗಡೆ, ನಮ್ಮ ಜನ ಎಲ್ಲಿ ಉಗುಳಬಾರ್ದು ಅಂತ ಹೇಳ್ತೀವಲ್ವ, ಅಲ್ಲೇ ಹೆಚ್ಚು ಉಗುಳೋದು ಮಾಡ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ.
ಕೆಳಗಡೆ ಹೇಳಿದ್ನಲ್ವಾ, ಅದರಿಂದಾನೇ ಸ್ಟ್ರಿಕ್ ಮಾಡ್ತಾ ಇರೋದು. ಅದು ಮಾಡಿರೋದಷ್ಟೇ ಒಳ್ಳೇದಿದೆ. ಯಾಕಂತ ಅಂದ್ರೆ ಅವರು ಕಿಸೆಯಲ್ಲಿ ಗುಟ್ಕಾ ಇಂಥ ಕೆಟ್ಟ ಕೆಟ್ಟ ವಿಷಯಗಳನ್ನ ಒಳಗಡೆ ಬರಲಿಲ್ಲ ಅಂತ ಅಂದ್ರೆ ಇವರು ಹಾಕೊಳ್ಳೋದಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಉಗಿಯೋದೇ ಇಲ್ಲ, ಇಂಥ ತಪ್ಪುಗಳು ನಡೆಯೋದೇ ಇಲ್ಲ ಅಲ್ವಾ. ಇಂಥದ್ದು ಮಾಡಿದ್ದು ಒಳ್ಳೇದೇ ಅನಿಸುತ್ತೆ. ಮತ್ತೆ ಪ್ರೇಮಿಗಳು ಬಂದ್ಬಿಟ್ಟು ಇಲ್ಲಿ ತಮ್ಮ ಪ್ರೇಮ ಕಥೆಯನ್ನ ಕೆತ್ತಾರೆ. ಒಟ್ಟಾರೆಯಾಗಿ ಸತ್ಯಾನಾಶ ಹಿಡಿಸೋ ಕೆಲಸ ಮಾತ್ರ ಬಿಡುದಿಲ್ಲ.
ಬಿಡು.
ಹೇ ಸುಮ್ರ.
ಇಲ್ಲಿ ನೋಡಿಲಿ, ಇಲ್ಲಿ ನಿಂತದ ಯಾರೇ ಒಳಗ್ ಹೊಂಟ್ರಂದ್ರ ಬಾಂಬ್ ಹಾಕಿ ಬಿಡುದು, ಗೊತ್ತಾತ?
ಹಾಂ ಹಾಂ ಇಲ್ಲೇನು ಕಾಣ್ತಾ ಇದೆಯಲ್ವಾ,
ಇಲ್ಲಿ ನಿಂತು ಬಾಂಬ್ ಹಾಕೋದು ಒಳಗೆ ಯಾರೇ ಬಂದ್ರೆ.
ಇದು ಪೂರ್ತಿ ಒಳಗಡೆ ಬರೋದ್ರಿಂದ ಕಾಣುತ್ತೆ. ಪ್ರತಿಯೊಂದನ್ನು ಒಂದೊಂದು ಪ್ಲ್ಯಾನ್ ಪ್ರಕಾರ ಆಗ ಇದನ್ನ ನಿರ್ಮಿಸಿದ್ದಾರೆ.
ಹಾಗೆ ಬಂದ್ಬಿಟ್ಟು ಇದನ್ನೇನು ಕಟ್ಟಿದಾರಲ್ವಾ, ಇಲ್ಲಿ ಕಟ್ಟಿರೋ ಪ್ರತಿಯೊಂದು ಕಲ್ಲು ಇಡೀ ವಿಜಯಪುರದಲ್ಲಿ ಇಲ್ಲಿ ಸುತ್ತಮುತ್ತಲು ಎಲ್ಲಿ ಸಹ ಸಿಗೋದಿಲ್ವಂತೆ. ಅಂದ್ರೆ ಬೇರೆ ಕಡೆಯಿಂದ ತಂದ್ಬಿಟ್ಟು ಇಲ್ಲಿ ಕಲ್ಲನ್ನ ಇದನ್ನ ನಿರ್ಮಿಸಿದ್ದಾರೆ. ಸುತ್ತಮುತ್ತ ತೆಗ್ದಿರೋದು ಎಲ್ಲಿ ಇಲ್ಲ, ಮತ್ತೆ ಈ ಕಲ್ಲ ಎಲ್ಲೆಲ್ಲಿ ಸಿಗೋದೇ ಇಲ್ವಂತೆ. ಅದು ಯಾವ ರೀತಿ ಇಂಟೆನ್ಷನ್ ಇಟ್ಕೊಂಡು ಕಟ್ಟಿರ್ತಾರೋ ಗೊತ್ತಿಲ್ಲ, ಆದ್ರೆ ತಮ್ಮ ಜೀವನವನ್ನೇ ಇದರಲ್ಲಿ ಮುಡಿಪಾಗಿಟ್ಟು ಒಂದು ಈ ಸಂಸ್ಕೃತಿಯನ್ನ ಅವರು ಉಳಿಸ್ಕೊಂಡು ಹೋಗ್ಲಿಕ್ಕೆ ಅಥವಾ ಅವ್ರ ಹೆಸರಾಗಿರ್ಬೋದು, ಅವರ ಒಂದು ಹಿನ್ನೆಲೆಯನ್ನ ಉಳಿಸ್ಕೊಂಡು ಹೋಗ್ಲಿಕ್ಕೆ ಕಟ್ಟಿರ್ತಾರೆ.
ಬಾಂದ್ರವ್ರು.
ಇದು ಇಡೀ ಜಗತ್ತಿನಲ್ಲೇ ಮೊಟ್ಟ ಮೊದಲ ಸ್ತಂಭಗಳಿಲ್ಲದ ಗುಮ್ಮಟವಂತೆ. ಇಲ್ಲಿ ಒಳಗಡೆ ನೋಡಿದ್ರಲ್ವಾ, ಕಂಬನೇ ಪಿಲ್ಲರ್ನೇ ಇಲ್ಲದೆ ನಿಂತಿರುವಂತದ್ದು. ಇದು ಯಾವುದೋ ಒಂದು ಫಾರ್ಮುಲಾ ಮೇಲೆ ನಿಂತಿದೆ ಅಂತೆ. ನಾಲ್ಕು ಕಡೆ ಇವುಗಳು ಇವೇನು ಕಂಬ ಅಲ್ಲ, ಇವು ಸಹ ಸಣ್ಣ ಸಣ್ಣ ಕೋಟೆಗಳು. ಕೋಟೆಯಿಂದ ದೊಡ್ಡ ಕೋಟೆ ಎಷ್ಟೊಂದು ಎತ್ತರವಾಗಿದೆ ಅಂತ ಅಂದ್ರೆ ನೋಡ್ಬೋದು. ಆಮೇಲೆ ಹತ್ತ ಹತ್ತ ಮೇಲ್ಗಡೆ ಹೋದ್ವಿ. ಅಂದ್ರೆ ಮೇಲ್ಗಡೆ ಬರೋದ್ರೊಳಗಡೆ ತೇಕೆ ಹತ್ಬಿಡ್ತು. ಯಾಕಂತಂದ್ರೆ ನಾವು ಕುಲ್ಲಾನೇ ಬೇರೆ ಆಗುತ್ತೆ, ಈ ತರ ಪೂರ್ತಿ ಕಾಲನ್ನ ಮುಂದ್ಗಡೆ ಇಡೋದು ಬೇರೆ ಆಗುತ್ತೆ, ಎತ್ತಿ ಮೇಲ್ಗಡೆ ಇಡೋದೇ ಬೇರೆ ಆಗುತ್ತೆ. ಆ ರೀತಿ ಈಗ ಪೂರ್ತಿ ಮೇಲ್ಗಡೆ ಬಂದ್ವಿ. ಏಳನೇ ಫ್ಲೋರ್ನಲ್ಲಿದ್ದೀವಿ. ಇನ್ ಮೇಲ್ಗಡೆ ಇರೋದು ಎಂಟನೇ ಫ್ಲೋರ್. ಏಳನೇ ಫ್ಲೋರ್ಗೆ ಏನ್ ಬಂದಿದ್ವಿ, ಏನ್ ನೋಡ್ತಾ ಇದೀರಲ್ವಾ, ಪೂರ್ತಿ ಇಡೀ ಬಿಜಾಪುರ ಎಲ್ಲ ಪೂರ್ತಿ ಕವರ್ ಆಗಿ ಕಾಣಿಸುತ್ತೆ. ಸೈಡ್ ಇದೆ ನೋಡ್ತಾ ಇದೀರಲ್ವಾ ಕೆಲವೊಂದಿಷ್ಟು ಇಂಥ ಒಂದು ಸ್ಥಳನ ಮತ್ತು ಈ ತರ ಏರ್ತಾ ಏರ್ತಾ ಒಂದ್ ಸ್ವಲ್ಪ ಮಜಾ ಮತ್ತು ಈ ತರ ಯಾವತ್ತೂ ನೋಡದೇ ಇರ್ತಕ್ಕಂಥ ಸ್ಥಳಗಳನ್ನ ನೋಡ್ತಾ ಹೋದಾಗ ಏನ್ ಅನ್ಸುತ್ತೆ ಅಂತ ಅಂದ್ರೆ, ಹೀಗೆ ತಿರ್ಗಾಡ್ಕೋತಾ ಹೀಗೆ ಈ ತರ ಸ್ಥಳಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ನೋಡ್ತಾ ಇರ್ಬೇಕು ಅಂತ ಅನಿಸುತ್ತೆ. ಹಾಗೆ ಇಂಥ ಸಮಯದಲ್ಲೇ ಅನಿಸೋದು ಬ್ಲಾಗ್ ಮಾಡ್ತಾ ಈ ತರ ಸ್ಥಳಗಳನ್ನು ನೋಡ್ತಾ ಹೋಗ್ಬೇಕು ಅಂತ ಇಂಥ ಸಮಯದಲ್ಲಿ ಅನಿಸೋದು. ಅದು ಹೇಗೋ ಏನೋ ಅಷ್ಟು ಒಂಥರ ಸ್ಥಳಗಳನ್ನ ಎಲ್ರಿಗೂ ಹಾಗೇನೆ ಒಂಥರ ಹೊಸ ಹೊಸ ಸ್ಥಳಗಳನ್ನ ನೋಡಿದ್ರೆ ಅದೊಂಥರ ಖುಷಿ ಸಿಗೋದೆ. ಅದಕ್ಕಾಗಿ ತಾನೇ ಜೀವನದಲ್ಲಿ ಏನಿದೆ ತಿರುಗಾಡೋದು, ಪ್ರವಾಸ, ಟ್ರೆಕ್ಕಿಂಗ್ ಅಂತ ಎಲ್ಲರೂ ಅದಕ್ಕಾಗಿ ತಾನೇ ಕೆಲವೊಂದಿಷ್ಟು ಜೀವನಾನ ದುಡಿಯೋಕೆ ಬಿಡದೆ ಕೆಲವೊಂದಿಷ್ಟು ಸಮಯ ರೆಸ್ಟ್ ತಗೊಂಡು ಅವರು ತಿರುಗಾಡ್ಲಿಕ್ಕೆ ಮತ್ತೆ ತಮ್ಮ ಜೀವನದಲ್ಲಿ ಸಂತೋಷವನ್ನ ಪಡೆಯೋದಕ್ಕೆ ಸುಮ್ಮನೆ ಹೊರಗಡೆ ತಿರುಗಾಡ್ತಾ ರಿಲ್ಯಾಕ್ಸ್ ಆಗೋದಕ್ಕೆ ಬರ್ತಾರಲ್ವ. ಈ ತರ ಕುರ್ಚಿ ಮೇಲೆ ಕುತ್ಕೊಂಡ್ಬಿಟ್ಟು ಈ ತರ ಕ್ಲೈಮೇಟ್ ನೋಡೋದಕ್ಕೆ. ಜೀವನದಲ್ಲಿ ಹಣನೇ ಮುಖ್ಯ ಅಂತ ಏನಿಲ್ಲ, ಆದ್ರೆ ಹಣ ಇಲ್ಲದೆ ಈ ಕಾಲದಲ್ಲಿ ಮಾತ್ರ ಬದುಕೋಕೆ ಸಾಧ್ಯನೇ ಇಲ್ಲ. ಈಗೇನ್ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ ಈ ಕ್ಯಾಮ್ರಾಕ್ಕೆ ಹಣ ಇನ್ವೆಸ್ಟ್ ಮಾಡ್ಬೇಕಲ್ವಾ, ಈ ಮೈಕಿಗೆ ಹಣ ಬೇಕಲ್ವಾ, ನಾನ್ ಬರ್ಲಿಕ್ಕೆ ಬಸ್ ಚಾರ್ಜ್ಗೆ ಹಣ ಬೇಕಲ್ವಾ, ಟಿಕೆಟ್ಗೆ ಹಣ ಬೇಕಲ್ವಾ, ಪ್ರತಿಯೊಂದು ಹಣದ ಮೇಲೆ ನಿಂತಿದೆ. ಮತ್ತೊಬ್ರು ಕೂಡ ಮಾತಾಡ್ತೀವಂತ ಅಂದ್ರು ಅದಕ್ಕೆ ಒಂದು ಲಾಭ ಇಲ್ಲದೆ ನಾವು ಅವ್ರ ಕೂಡ ಮಾತಾಡ್ಕೊಂತ ನಿಂದ್ರೋದಿಲ್ಲ. ನಮ್ಮವರಾಗಿರ್ತಾರೆ ಅಥವಾ ನಾವರಿಂದ ಏನಾದ್ರೂ ಕೆಲಸ ಆಗ್ಬೇಕಾಗಿರುತ್ತೆ ಅಷ್ಟೇ. ಪ್ರೀತಿ, ವಿಶ್ವಾಸ, ನಂಬಿಕೆ ಇವು ಮೂರುಗಳಿಗೆ ಈಗ ಹಣದ ಲಿಂಕ್ ಆಗಿಬಿಟ್ಟಿದೆ. ಅದೇನೇ ಇರ್ಲಿ ಬಿಡಿ, ಏನು ಮಾಡಿಲ್ಲ. ಹಾಗೆ ಆ ಕಡೆ ಈ ಕಡೆ ನೋಡಿ ಡೈರೆಕ್ಟ್ ಆಗಿ ಒಳಗಡೆ ನುಗ್ಗಿದ್ವಿ. ಡೈರೆಕ್ಟ್ ಆಗಿ ಎಷ್ಟೊಂದು ಅಡಾಗ್ಲಿದೆ ನೋಡಿ ಗೋಡೆ, ಬಹಳ ಸುಮಾರು ಒಂದು ಹದಿನೈದು ಫೀಟ್ ಇರ್ಬೇಕು ನೋಡ್ತಾ, ಅಷ್ಟೊಂದು ಅಡಾಗಲಾಗಿ ಇದೆ. ಈ ಕಡೆ ಏನ್ ನೋಡ್ತಾ ಇದ್ದೀರಲ್ವಾ, ಒಳಗಡೆ ಕೂಗಾಡೋದು ಚೀರಾಡೋದು ಮಾಡ್ತಾ ಇದ್ರು. ಇಲ್ಲಿ ಒಂದ್ ಸ್ವಲ್ಪ ಸಮಯ ಬಿಟ್ಟು ನೋಡಿದ್ರೆ ನಮಗ ಕಿವಿಯಲ್ಲಿ ಆಲಿಸೋಕೆ ಕೇಳಿಸೋ ಪ್ರಕಾರ ಇಲ್ಲಿ ಆತ್ಮಗಳ ನರ್ತನ ಹೇಗಿರುತ್ತೆ ಅಲ್ವಾ, ಅದೇ ರೀತಿ ಕೇಳಿಸ್ತಾ ಬಂತು. ಈಗ ಖಾಲಿ ನೋಡ್ತಿರುವಾಗ ನಿಮ್ಗೆ ಏನು ಅನ್ಸೋದಿಲ್ಲ, ಆದ್ರೆ ಇದನ್ನ ಏನ್ ಮಾಡಿ ರಾತ್ರಿ ಮಲ್ಕೊಂಡಿರುವಾಗ ಕಣ್ ಮುಚ್ಕೊಂಡು ಇದನ್ನ ಸೌಂಡ್ ಜೋರಾಗಿ ಇಟ್ಕೊಂಡು ಅಥವಾ ಹೆಡ್ಫೋನ್ ಹಾಕೊಂಡು ಕೇಳಿ, ಅವಾಗ ಗೊತ್ತಾಗುತ್ತೆ. ಇದೇನ್ ನೋಡ್ತಾ ಇದೀರಲ್ವಾ, ಕೆಳಗಡೆ ಸ್ಟ್ರೇಟ್ ಆಗಿ ನೋಡಿದ್ರೇನೆ ನಮ್ಗೆ ಅವ್ರ ಸಮಾಧಿಗಳಿಗೆ ಕಾಣ್ತವೆ. ನೋಡ್ತಾ ಇದೀರಲ್ವಾ, ಚೌಕಾಗಿ ಸ್ಟ್ರೇಟ್ ಆಗಿ ಸೆಂಟರ್ ಅಲ್ಲೇ ಸಮಾಧಿಗಳನ್ನ ಹಾಕಿದ್ದಾರೆ. ಆಮೇಲೆ ಅದು ಎದುರುಗಡೆ ಸ್ಟ್ರೇಟ್ ಆಗಿರೋದು ನೀವು ನೋಡ್ತಾ ಇರ್ಬೋದು. ಎಲ್ಲಿ ಒಂದು ಪಿಲ್ಲರ್ಗಳು ಸಹ ಕಾಣ್ತಾ ಇಲ್ಲ. ಇದೇನ್ ನೋಡ್ತಾ ಇದೀರಲ್ವಾ ಕುರ್ಚಿ, ಈ ಕುರ್ಚಿ ಮೇಲೆ ಕುತ್ಕೊಂಡ್ಬಿಟ್ಟು ಗಡಿಯಾರನ ಈ ಕಡೆ ಹಚ್ಚಿದ್ರೆ ಇದ್ರ ಅಪೋಸಿಟ್ ಅಲ್ಲಿರೋ ಕುರ್ಚಿ, ಅಂದ್ರೆ ಇದ್ರ ಅಪೋಸಿಟ್ ಅಲ್ಲಿ ಇರೋ ಕುರ್ಚಿನಲ್ಲಿ ಅಲ್ಲಿ ಗೋಡೆ ಕಿವಿ ಕೊಟ್ರೆ ಇಲ್ಲಿ ಗಡಿಯಾರ ಸಪ್ಲೈ ಏನ್ ಟಿಕ್ ಟಿಕ್ ಅನ್ನತ್ತೆ ಅಲ್ವಾ, ಆ ಗೋಡೆಯಲ್ಲಿ ಕೇಳಿಸ್ತೆ ಅಂತ. ಇಲ್ಲಿ ಸೌಂಡ್ ಮಾಡೋದನ್ನ ನೋಡಿದ್ರಲ್ವಾ, ಆ ರೀತಿ ಚೀರಾಡ್ತಾ ಇದ್ದಾರೆ. ಅದ್ರಲ್ಲಿ ನಾವೆಲ್ಲಿ ಅದನ್ನ ಪ್ರಯೋಗ ಮಾಡ್ಲಿಕ್ಕೆ ಬರುತ್ತೆ. ಹಾಗೆ ನೋಡ್ತಾ ಸ್ವಲ್ಪ ಸೌಂಡ್ ಮಾಡ್ತಾ ಇದ್ರು, ಹೊರಗಡೆನೆ ಬರೋಣ ಅಂತ. ಇದ್ರಿಂದಾನೇ ಶಬ್ದ ಶಬ್ದ ಅಂತ ಹೇಳಿ ಚೀರಾಡಿ ಚೀರಾಡಿ ಅದರಿಂದ ಹಾಗೆ ಮುಂದೆ ಬಂದ್ವಿ. ಇದು ಅದರ ಅಪೋಸಿಟ್, ಅದರ ಅಪೋಸಿಟ್ ಅಲ್ಲಿರೋದು. ಹಾಗೆ ನಾಲ್ಕು ಕಡೆ ಏನು ಕುರ್ಚಿ ಹಾಕಿದ್ದಾರೆ ಅಲ್ವಾ ಅಪೋಸಿಟ್ ಅಲ್ಲಿ ಈ ತರ. ಇವು ನಾಲ್ಕು ಏನ್ ಇದು ಇದ್ವು ಅಲ್ವಾ ಪಿಲ್ಲರ್ಗಳು, ಅಂದ್ರೆ ನಾಲ್ಕು ಸೈಡ್ಗಳು ಕೋಟೆ ತರ ಸಣ್ಣ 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 ಕೋಟೆ ತರ ಏನಿದಾವಲ್ವಾ, ಅವುಗಳಿಗೆ ಎರಡು ಕಡೆ ನಿಮ್ಗೆ ಸ್ಟಾರ್ಟ್ ಇಟ್ಟಿದ್ದಾರೆ. ಒಂದ್ ಕಡೆ ಏರಿ ಬರೋದು, ಇನ್ನೊಂದ್ ಕಡೆ ಇಳಿಯೋದು, ಆ ರೀತಿ ಸ್ಟಾರ್ಟಿಂಗ್ ಅಲ್ಲಿ ಇಟ್ಟಿದ್ದಾರೆ. ಆ ಕಡೆಯಿಂದ ಮುಂದ್ಗಡೆಯಿಂದ ಏರಿದ್ರೆ ಮುಂದ್ಗಡೆಯಿಂದ ನಾವು ಎಡಕ್ಕೆ ಏರಿದ್ರೆ ಆ ಹಿಂದ್ಗಡೆಯಿಂದ ಬಲಕ್ಕೆ ನಾವು ಇಳಿದು ಬರ್ಬೇಕಾಗತ್ತೆ. ಇದೇನ್ ಕುರ್ಚಿ ಇದೆ ಅಲ್ವಾ, ಇದು ಹಿಂದ್ಕಡೆ ಇದ್ವಲ್ಲ ಅದರ ಎದುರುಗಡೆ ಇರೋದು, ಅಲ್ಲಿಂದ ಎದುರುಗಡೆ ಇರೋದು ಇದು. ನಾವು ಸುಮ್ನೆ ಹಾಗೆ ಕುತ್ಕೊಂಡು ನೋಡ್ತಾ ಇದ್ವಿ ಯಾವ ತರ ಅಂತ. ಇದು ಸಿಂಹಾಸನದ ಮೇಲೆ ಕುತ್ಕೊಂಡಂಗ ಆಗ್ತಾ ಇತ್ತು. ಹಾಗೆ ಕಟ್ಸಿದಾರಲ್ವಾ ಸುಮ್ನೆ ಮೇಲ್ಗಡೆ ಯಾವ ರೀತಿ ಅಂತ ಹೇಳಿ. ಹೊರಗಡೆ ಬಂದ್ವಿ. ಹೊರಗಡೆ ಪೂರ್ತಿಯಾಗಿ ನಿಮ್ಗೆ ಇಡೀ ಬಿಜಾಪುರವನ್ನೇ ನೋಡ್ಬೋದು. ನಾವೀಗ ಇರೋದು ಸ್ಟೇಟ್ ಆಗಿ ಮುಂದ್ಗಡೆ ಸೆಂಟ್ರಿಂದ ಅಲ್ಲಿ ಕಾಲ್ ತೊಳ್ಕೊಂಡ್ ಬರ್ಬೇಕಂತ ಹೇಳಿದ್ನಲ್ವಾ, ಸ್ಟೇಟ್ ಆಗಿ ಮುಂದ್ಗಡೆ ಇರೋದು ಇದು. ನಾವು ಹತ್ತಿ ಬಂದಿರೋ ಅದು ಈ ಕಡೆ ಬಲಗಡೆ ಇರೋದು. ಇದು ನಾವು ಇಲ್ಲಿಂದ ಮುಂದ್ಗಡೆ ಕೋಟೆ ಅನ್ಕೊಂಡ್ನಲ್ವಾ, ಇಲ್ಲಿಂದ ನಾವು ಇನ್ ಕಡೆ ಒಳಗಡೆ ಬಂದ್ವಲ್ವಾ, ಇಲ್ಲಿಂದ ಹತ್ತಿ ಬಂದ್ವಿ. ಆ ಕಡೆ ಇಂದ ಇಳಿಯೋದಿದೆ. ಇದೇನು ನೋಡ್ತಾ ಇದ್ದೀರಲ್ವಾ, ಇದನ್ನೇ ತುಂಬಾ ಚೆನ್ನಾಗಿದೆ. ಈ ತರ ಮೇಲ್ಗಡೆ ನಿಂತ್ಕೊಂಡು ನಾವು ಫೋಟೋ ತಕ್ಕೊಬೇಕಂತ ಹತ್ತಿ ಫೋಟೋ ಗಿಟೋ ತಕ್ಕೋಬೇಕಂತ ಅನ್ಕೋತಿದ್ವಿ. ಇನ್ನೊಂದು ಇಲ್ಲಿನ ಇತಿಹಾಸ ಮತ್ತು ಇಲ್ಲಿನ ಸ್ವಲ್ಪ ಅಷ್ಟೋ ಇಷ್ಟೋ ಮಾಹಿತಿ ಹೇಳ್ಬೇಕಂದ್ರು ನಾವು ಇದ್ರ ಬಗ್ಗೆ ಸ್ಟಡಿ ಮಾಡಿ ಬಂದಿರಲಿಲ್ಲ, ಮತ್ತೆ ಸಡನ್ ಆಗಿ ಬಂದಿರೋದು ಇಲ್ಲಿ. ಆ ಥರ ಈ ಥರ ಅಂತ ಏನು ನಮಗೇನು ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ನಾವು ಬಂದಿರೋದು ಫಸ್ಟ್, ಅದರಿಂದ ನಮಗಂತೂ ತುಂಬ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಆಯಿತು. ಯಾವತ್ತಿಗೂ ಸಹ ನಾವು ಮೊದಲನೇ ಮಾತಾಗಿ ಎಲ್ಲಿ ಪ್ರವಾಸಕ್ಕೆ ಹೋಗಿದ್ದಿಲ್ಲ, ಇಂಥ ಜಾಗಗಳಿಗೂ ಎಲ್ಲಿ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮು ನೋಡ್ತಾ ಇದ್ದೀರಲ್ವ ಇದು. ಹಾಂ, ಮುಂದ್ಗಡೆನೇ ಇದು ಸುತ್ತುವರಿ ಗಾರ್ಡನ್ ಆಗಿರ್ಬೋದು, ಮತ್ತೆ ಕುಂತ್ಕೊಳ್ಳಿಕ್ಕೆ ವಾತಾವರಣ ತುಂಬ ಚೆನ್ನಾಗಿತ್ತು. ಪೂರ್ತಿಯಾಗಿ ಈ ವಿಜಯಪುರ ಏನಿದೆ ಸಿಟಿ ಬಿಟ್ಟರೆ ಕಾಡಲ್ಲಿತ್ತೇನೋ ಅನ್ನೋ ಆಗಿತ್ತು. ಸುತ್ತಮುತ್ತ ಗಾರ್ಡನ್ ಆಗಿರ್ಬೋದು, ಒಳ್ಳೆ ಗಾಳಿ ಆಗಿರ್ಬೋದು. ನಾವು ಯಾವತ್ತೂ ಬಂದಿರಲಿಲ್ವಲ್ವಾ, ಅದಕ್ಕೆ ಹೊಸದಾಗಿ ಏನಾದರೂ ನೋಡಿದ್ರೆ ಅದೊಂಥರ ನಮಗೆ ಖುಷಿನೇ ಕೊಡುತ್ತೆ ಹೊರತು ಒಂಥರ ಹೊಸದಾಗಿ ಹೋಗಿದ್ರೆ ಅದೇ ಥರ ಹೋದವರಿಗೆಲ್ಲ ಅನುಭವ ಇರುತ್ತೆ. ನಾವು ಫಸ್ಟ್ ಟೈಮ್ ಅಲ್ವಾ, ಆ ಕಡೆ ಈ ಕಡೆ ನೋಡ್ತಾ ನೋಡ್ತಾ ಎಲ್ಲಿ ನೋಡ್ಬೇಕು ಅನ್ನೋದೇ ಈ ಥರ ಆಗಿಬಿಡುತ್ತೆ. ಹಾಗೆ ಎಕ್ಸ್ಪೀರಿಯನ್ಸ್ ಎಲ್ಲರೂ ಮಾಡಿರ್ತಾರೆ ಅಂತಿಲ್ಲ.
ಇಷ್ಟು ದಿನ ಏನು ಮಾಡಿದರೆ ಗೊತ್ತಿಲ್ಲ, ಆದರೆ ಇನ್ನು ಮುಂದಾದರೂ ಎಲ್ಲಾದರೂ ಹೋದರೆ ಪ್ಲೇಸನ್ನು ತಪ್ಪಿಸ್ಕೊಂಡು ಬರಬೇಡಿ, ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಮುಗಿಸೋಣ. ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತು, ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಂಥ.
Yeah.